ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವ್ರಿಗೆ ಯಾವ ಅಸ್ತ್ರದ ಮೂಲಕ ಬಿಜೆಪಿಯನ್ನು ಮಣಿಸೋದಕ್ಕೆ ಭರ್ಜರಿ ಶಕ್ತಿ ಬಂದಿತ್ತೋ, ಈಗ ಅದೇ ತಿರುಗುಬಾಣು ಆಯ್ತಲ್ಲ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಬಿಗ್ ಶಾಕ್ ಒಂದು ಎದುರಾಗಿದೆ. ಸರ್ಕಾರದ ಬಂಡವಾಳವನ್ನು ತೆರೆದಿಟ್ಟ ಗಂಭೀರ ವಿಚಾರ ಇದು. ಏನು ಹಾಗಾದರೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಯಾವ PCM ಅಸ್ತ್ರವನ್ನು ಇಟ್ಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅಂದರೆ ಅದೊಂದು ಪ್ರಮುಖ ಅಸ್ತ್ರವಾಗಿತ್ತು ಎಲೆಕ್ಷನ್ನಲ್ಲಿ. ಭ್ರಷ್ಟಾಚಾರ ತಾಂಡವವಾಡ್ತಿದೆ, ಕಮಿಷನ್ನು, ಗುತ್ತಿಗೆದಾರರ ಬಿಲ್ಲು ಅಂತ. ಈಗ ಗುತ್ತಿಗೆದಾರರ ಸಂಘ ಬಹಳ ಗಂಭೀರವಾದ ವಿಚಾರವೊಂದನ್ನು ತೆರೆದಿಟ್ಟಿದೆ. ಅದು ಕೂಡ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಬಂದ ಮೇಲೆ ಬಜೆಟ್ ಆದಮೇಲೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿ ಕಳಿಸಿದ್ದಾರೆ. ಏಪ್ರಿಲ್ನಲ್ಲಿ 15,000 ಕೋಟಿ ಬಿಡುಗಡೆ ಆಗುತ್ತೆ, ಮಾರ್ಚ್ನಲ್ಲಿ 1,000 ಕೋಟಿ ಬಿಡುಗಡೆ ಮಾಡ್ತೀವಿ, ಸೊ ಬಹುತೇಕ ಒಂದು ಹಂತಕ್ಕೆ ಕ್ಲಿಯರ್ ಆಗುತ್ತೆ ನಿಮ್ಮ ಬಿಲ್ಲು ಅಂತ ಸಿದ್ದರಾಮಯ್ಯನವರು ಮೊನ್ನೆ ಮೀಟಿಂಗಲ್ಲಿ ಕ್ಲಿಯರ್ ಮಾಡಿ ಕಳಿಸಿದ್ದಾರೆ. ಬಹಳ ಅಳಲು ತೋಡ್ಕೊಂಡು ನಮಗೆ GST ಕಟ್ಟೋಕ್ಕೂ ದುಡ್ಡಿಲ್ಲ, ಸಾಲಗಾರರು ಅಂದರೆ ಬ್ಯಾಂಕಲ್ಲಿ ಸುಸ್ತಿ ಆಗ್ತಿದೆ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ, ಆಸ್ತಿಗಳನ್ನು ಮುಟ್ಟುಗೋಲು ಹಾಕೋತಿದ್ದಾವೆ ಬ್ಯಾಂಕ್ಗಳು, ಗುತ್ತಿಗೆದಾರರು ಹಿಂಗಾದ್ರೆ ಬದುಕೋದು ಹೆಂಗೆ, ದಯಾಮರಣ ಕೊಡಿ ಅಂತೆಲ್ಲ ಬಾಯ್ ಬಾಯ್ ಬಡ್ಕೊಂಡ ಮೇಲೆ ಮೀಟಿಂಗಿಗೆ ಅವಕಾಶ ಕೊಟ್ಟರು. ಮೀಟಿಂಗಲ್ಲಿ ಸಿದ್ದರಾಮಯ್ಯನವರು ಈ ಭರವಸೆ ಕೊಟ್ಟು ಕಳಿಸಿದ್ದಾರೆ, ಮಾರ್ಚು ಏಪ್ರಿಲು ಅಂತ. ಈ ಹೊತ್ತಲ್ಲಿ ಭರವಸೆ ತಗೊಂಡು ಬಂದಂಥ ಗುತ್ತಿಗೆದಾರರ ಸಂಘ ಬಿಗ್ ಬಾಂಬ್ ಒಂದನ್ನು ಸಿಡಿಸಿದೆ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ. ನೋಡಿ, ಸಿಎಂ ಭೇಟಿ ಬಳಿಕ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಬಾಕಿ ಇರೋ ಬಿಲ್ ಕ್ಲಿಯರ್ ಮಾಡಿ ಅಂತ ನಾವು ಕೇಳ್ಕೊಂಡಿದ್ದಕ್ಕೆ 15,000 ಏಪ್ರಿಲಲ್ಲಿ, 1,000 ಕೋಟಿ ಮಾರ್ಚಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಕಮಿಷನ್ ಪರ್ಸೆಂಟೇಜ್ ಬಗ್ಗೆ ಮಾತ್ರ ಯಾವ ಕಾರಣಕ್ಕೂ ನಾವು ಮುಚ್ಚಿಟ್ಕೊಳ್ಳೋಕ್ಕಾಗೋದಿಲ್ಲ, ಅಷ್ಟು ದೊಡ್ಡ ಸಮಸ್ಯೆ ಇದೆ ಅಂತಿದ್ದಾರೆ. ಹಿಂದಿನ ಸರ್ಕಾರಕ್ಕಿಂತ ಅಂದರೆ BJP ಅವಧಿಯಲ್ಲಿ ಈ 40% ಕಮಿಷನ್ ಅಸ್ತ್ರನೇ ಅಲ್ವಾ, 40% 50% ಅಂತಲೇ ಅಲ್ವಾ ಹೋರಾಟ ಮಾಡಿದ್ದು, PCM ಅಸ್ತ್ರ ಆಗಿದ್ದು. ಹಿಂದಿನ ಸರ್ಕಾರಕ್ಕಿಂತ ಬಹುಪಾಲು ಜಾಸ್ತಿ ಇದೆ ಅಂತ ಬಾಂಬ್ ಸಿಡಿಸಿದ್ದಾರೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್. ಸೊ ಕಾಂಗ್ರೆಸ್ ಸರ್ಕಾರದಲ್ಲಿ ಬಿಜೆಪಿಯನ್ನು ಮೀರಿಸುವ ಭ್ರಷ್ಟಾಚಾರ ಯಾರೂ ಕಡಿಮೆ ಇಲ್ಲ, ಬಟ್ ಕಾಂಪಿಟೇಷನಲ್ಲಿ ಒಂದು ಕೈ ಇವರೇ ಮೇಲೂ ಅಂತಿದ್ದಾರೆ. ಅಧಿಕಾರಿಗಳು ಹಣ ಬಿಡುಗಡೆಗೆ ಸಿಕ್ಕಾಪಟ್ಟೆ ಕಮಿಷನ್ ಹೊಡಿತಿದ್ದಾರೆ. ಅವ್ರನ್ನ ಕೇಳಿದ್ರೆ ನಾವು ಇವ್ರಿಗೆ ಕೊಡಬೇಕು ಅವ್ರಿಗೆ ಕೊಡಬೇಕು ಅಂತ ಅವ್ರು ಬೇರೆ ಬೇರೆ ಅವ್ರಿಗೆ ಕೊಡಬೇಕು ಅನ್ನೋ ಲಿಸ್ಟೇ ಕೊಡ್ತಾರೆ. ಈ ಬಗ್ಗೆ CM ನಿಮ್ಮ ಎದುರಿಗೆ ಅಧಿಕಾರಿಗಳಿಗೆ ನಾನು ವಾರ್ನಿಂಗ್ ಮಾಡ್ತೀನಿ ಅಂತ ಹೇಳಿ ಕಳಿಸಿದ್ದಾರೆ. ಆದರೆ ಅದಾದಾಗಲೇ ಸತ್ಯ ಅನ್ನೋದು ಅಳಲು ಅವರದ್ದು. ಇದೇನಾದರೂ ಆಗದೇ ಇದ್ದರೆ ಈ ವಿಚಾರವನ್ನು ನಾವು ರಾಷ್ಟ್ರಮಟ್ಟದಲ್ಲಿ ತೊಗೊಂಡು ಹೋಗ್ತೀವಿ. ಅಧಿಕಾರಿಗಳು ಈ ಸಲನೂ ಕಮಿಷನ್ ಹೊಡೆಯೋದಕ್ಕೆ ಬಂದರೆ ನಾವು ಇಷ್ಟು ಸಂಕಷ್ಟದಲ್ಲಿ ಕೈ ಕಾಲು ಹಿಡಿದು ಈಗ ಬಿಲ್ ಕ್ಲಿಯರ್ ಮಾಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರಲ್ವ, ಅದು ಕೂಡ ಬಂದಾಗಲೇ ನಿಜ. ಇದು ಯಾವುದೂ ಆಗಲಿಲ್ಲ ಅಂದರೆ ಒಂದು ಬಿಲ್ ಕ್ಲಿಯರ್ ಆಗಬೇಕು, ಇನ್ನೊಂದು ಕಮಿಷನ್ಗೆ ಸ್ಟಾಪ್ ಆಗಬೇಕು. ಅದೆರಡೂ ಆಗಲಿಲ್ಲ ಅಂದರೆ ರಾಷ್ಟ್ರಮಟ್ಟದಲ್ಲಿ ಇದನ್ನು ಹೋರಾಟಕ್ಕೆ ಕೈಗೆತ್ಕೊಳ್ತೀವಿ. ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿಯವರ ಎದುರೇ ಹೋಗಿ ನ್ಯಾಯ ಕೇಳ್ತೀವಿ. ನೀವೇ ಅಲ್ವಾ BJP ಸರ್ಕಾರದ ವಿರುದ್ಧ ಈ ಘೋಷಣೆಗಳನ್ನು ಮೊಳಗಿಸಿ ಅಧಿಕಾರಕ್ಕೆ ಬಂದು ನಮಗೆ ಭರವಸೆ ಕೊಟ್ಟವರು, ಈ ಸರ್ಕಾರದಲ್ಲಿ ಅದಕ್ಕಿಂತ ಹೆಚ್ಚಾಗಿದೆಯಲ್ಲ ಅನ್ನೋ ಅಂಕಿ ಅಂಶವನ್ನು ರಾಷ್ಟ್ರಮಟ್ಟಕ್ಕೆ ತಗೊಂಡು ಹೋಗ್ತೀವಿ ನಾವು, ಅದನ್ನು ದೇಶದ ಮುಂದೆ ತೆರೆದಿಟ್ಟು ರಾಹುಲ್ ಗಾಂಧಿ, ಖರ್ಗೆ ಅವರ ಎದುರು ಹೋಗಿ ನ್ಯಾಯ ಕೇಳ್ತೀವಿ ಅನ್ನುವಂಥ ಸವಾಲನ್ನು ಹಾಕಿರೋದು.
ಅವ್ರೇನಂದ್ರೆ ನಮ್ಗೆ ಇರ್ತಕ್ಕಂಥ 32,000 ಕೋಟಿ ಪೆಂಡಿಂಗ್ ಬಿಲ್ ಏನಿದೆಯಲ್ಲ, ಅದನ್ನ 15,000 ಕೋಟಿ ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತಂದೇಳಿ ಅವ್ರು ವಾಗ್ದಾನ ಮಾಡಿದ್ದಾರೆ. ಅವರು ಅದನ್ನ ಮಾಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಎದುರುಗಡೆ ನಾವು ಗವರ್ನರ್ಗೆ ಹೋಗುವಂತ ಇದು ಕ್ರಮ ಕೈಗೊಂಡಿದ್ದೀವಿ. ಅದ್ರ ಬಗ್ಗೆ ಚಿಂತನೆ ಮಾಡಿದ್ದೀವಿ. ಅದಾಗ್ಲಿಲ್ಲ ಅಂದ್ರೆ ನಾವು ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದೀವಿ. ನಾವು ಖರ್ಗೆ ಸಾಹೇಬ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ನಮ್ಮ ಜಿಲ್ಲಾ ರಾಜ್ಯ ಸಂಘ ಸಿದ್ಧತೆ ಮಾಡ್ಕೊಂಡಿದೆ. ಅದಕ್ಕೋಸ್ಕರನೇ ಮಾನ್ಯ ಮುಖ್ಯಮಂತ್ರಿಗಳು ಏಪ್ರಿಲ್ ಅಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಕಮಿಷನ್ ಪ್ರಾಬ್ಲಮ್ ಇಲ್ಲ ಅಂತಂದೇಳಿ ಏನ್ ಹೇಳೋದು ಇದೆ, ಅದನ್ನ ರೆಕ್ಟಿಫೈ ಮಾಡ್ತೀವಿ. ಸಾಧ್ಯವಾದಷ್ಟು ಏಪ್ರಿಲ್ ಬಜೆಟ್ ಆದ ತಕ್ಷಣ ಕರೆದ್ಬಿಟ್ಟು ಎಲ್ಲ ಅಧಿಕಾರಿಗಳಿಗೆ ತಾಕೀತ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಹಿಂದಿನ ಸರ್ಕಾರಕ್ಕಿಂತ ಜಾಸ್ತಿ ಇದೆ, ಜಾಸ್ತಿ ಇದೆ.
ಏಪ್ರಿಲ್ ಅಲ್ಲಿ ಕೊಡೋಣಪ್ಪ ಅಂತ ಹೇಳಿದ್ದೀನಿ ಹೊರತು ಅವರು ಹೇಳಿರೋ ರೀತಿಯಲ್ಲಿ ಅವ್ರು ಏನಂತ ಕೇಳಿದ್ರು ಅಂತಂದ್ರೆ 30,000 ಬಾಕಿ ಇದೆ, 15,000 ಕೊಟ್ಟುಬಿಡಿ ಏಪ್ರಿಲ್ ತಿಂಗಳಲ್ಲಿ ಅಂತ. ಎಲ್ಲ ಆಗದೆ ಕೆಲಸ, ಎಷ್ಟು ಸಾಧ್ಯನೋ ಅಷ್ಟು ಕೊಡ್ತೀವಿ ಅಂತ ಹೇಳಿ. ಭೇಟಿ ಆದ್ರೆ ಭೇಟಿ ಆಗಲಿ, ನಮ್ದೇನು ತಕರಾರಿಲ್ಲ. ಯಾರನ್ನ ಯಾರನ್ನ ಭೇಟಿ ಆಗೋದಕ್ಕೂ ನಮ್ದೇನು ವಿರೋಧ ಇಲ್ಲ. ನಮ್ಮ ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು ಕೊಡಬೇಕಾಗ್ತದೆ. ಕೊಡಬಾರ್ದು ಅಂತಲ್ಲ, ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು
ಕಮಿಷನ್ ಆರೋಪನೂ ಕೂಡ ಮಾಡಿದಲ್ಲ ಸರ್.
ಕೊಡಬೇಡ ಅವರು.
ಸೊ ಕಾಂಗ್ರೆಸ್ ಸರ್ಕಾರಕ್ಕೀಗ ಯಾವ ವಿಚಾರದಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ರು ಅದೇ ವಿಚಾರದಲ್ಲಿ ಮಹಾಮುಖಭಂಗ ಒಂದು ಆಗಿದೆ. ಈಗಾಗಲೇ ಹೇಳ್ತಾ ಇರೋದು ಕಮಿಷನ್ ಹೆಚ್ಚಳ ಆಗಿದೆ ಅಂತ ಮಾತ್ರ ಅಲ್ಲ, GST ಕಟ್ಟೋಕ್ಕೂ ದುಡ್ಡಿಲ್ಲ. 2 ಕೋಟಿ 3 ಕೋಟಿ ಇದು GST ಕಟ್ಟಬೇಕು. ಕೇಂದ್ರ ಸರ್ಕಾರ ಡೆಡ್ಲೈನ್ ಹಾಕಿದೆ. ಆ ಡೆಡ್ಲೈನ್ ಒಳಗಡೆ ಹಾಕದೇ ಇದ್ದರೆ ಗುತ್ತಿಗೆದಾರರು ಸಂಕಷ್ಟಕ್ಕೆ ಸಿಕ್ಕಾಕೋತಾರೆ. 3 ಕೋಟಿನ ಎಲ್ಲಿಂದ ತರೋದು? ಈಗಾಗಲೇ ಬ್ಯಾಂಕ್ಗಳಲ್ಲಿ ಸಾಲ ಮಾಡ್ಕೊಂಡು ಸಂಕಷ್ಟದಲ್ಲಿದ್ದಾರೆ. ಸೊ ಆದಷ್ಟು ಬೇಗ GST ಹಣವನ್ನಾದರೂ 2025ರ ಮಾರ್ಚ್ ಒಳಗಾಗಿ ರಾಜ್ಯ ಸರ್ಕಾರ GST ಹಣವನ್ನಾದರೂ ಪಾವತಿ ಮಾಡದೇ ಇದ್ದರೆ ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಬೇರೆ ದಾರಿಯೇ ಇಲ್ಲ ಅನ್ನುವಂಥ ವಾರ್ನಿಂಗನ್ನು ಮಾಡಿದ್ದಾರೆ. ಎಲ್ಲರಿಗೂ ಕಂಪ್ಲೇಂಟ್ ಕೊಟ್ಟಾಗಿದೆ. 32,000 ಕೋಟಿ ಬಿಲ್ ಬಾಕಿ, ಹಣ ಬಿಡುಗಡೆ ಭಾಗ್ಯವೇ ಸಿಗ್ತಿಲ್ಲ ನಮಗೆ ಅಂತ. ಬೇರೆ ಬೇರೆ ಎಲ್ಲ ಸೇರಿಸಿದ್ರೆ 60, 50, 60 ಸಾವಿರ ಕೋಟಿ ಅಂತ ಹೇಳಲಾಗ್ತದೆ. ಈಗ ಇಲ್ಲಿ ಕೆಲವು ಭಾಗದವರೆಲ್ಲ 32,000 ಕೋಟಿ ಈಗ ಮೊದಲ ಹಂತದಲ್ಲಿ ಕ್ಲಿಯರ್ ಮಾಡಿಕೊಡ್ಲೇಬೇಕು ಅನ್ನುವಂಥ ಕೂಗನ್ನು ಮೊಳಗಿಸಿದ್ದಾರೆ. ಈಗ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದು, ಆ ಭರವಸೆ ಈಡೇರದಿದ್ರೆ ನಾವು ಏನು ಮಾಡ್ತೀವಿ ಅನ್ನುವ ವಿಚಾರವನ್ನು ತೆರೆದಿಟ್ಟಿರೋದು. ಕಾಮಗಾರಿ ನಿಲ್ಲಿಸೋ ಜೊತೆಗೆ ಇದನ್ನು ಎಲ್ಲಿಗೆ ತೊಗೊಂಡು ಹೋಗಬೇಕು ಹೋಗ್ತೀವಿ ಅಂತ. ಒಟ್ಟಿನಲ್ಲಿ ಪೇ CM poster ಅಂಟಿಸಿ ಅಖಾಡಕ್ಕೆ ಧುಮುಕಿ ಪ್ರತಿಭಟಿಸಿದ್ದಂಥ ಸಿದ್ದರಾಮಯ್ಯನವ್ರಿಗಿದು ಮಹಾ ಮುಜುಗರದ ವಿಚಾರ ಆಗಿದೆ. ಒಂದು ಕಡೆ ಗ್ಯಾರಂಟಿ ಎಫೆಕ್ಟು, ಜನರ ಮೇಲೆ ಹೊರೆ ಬರೆ, ಅಭಿವೃದ್ಧಿಗೆ ಕತ್ತರಿ. ಮತ್ತೊಂದು ಕಡೆ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡೋರು ಯಾರು? ಗುತ್ತಿಗೆದಾರರು. ಅವ್ರು ಮಾಡಬೇಕು, ಯೋಜನೆಗಳನ್ನು ಬಜೆಟಲ್ಲಿ ಘೋಷಣೆ ಮಾಡಿದ್ದನ್ನು ಅನುಷ್ಠಾನ ಮಾಡಬೇಕು, ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂದರೆ ಗುತ್ತಿಗೆದಾರರು ಕೆಲಸ ಮುಂದುವರಿಸಬೇಕು. ಆದರೆ ಆ ಗುತ್ತಿಗೆದಾರರ ಬಿಲ್ಲೇ ಕ್ಲಿಯರ್ ಆಗದೆ ಸರ್ಕಾರ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದೆ ಅನ್ನುವಂಥ ಬಂಡವಾಳ ಬಯಲಾಗ್ತಾ ಇದೆ. ಕಾದು ನೋಡಬೇಕು ಇದನ್ನೆಲ್ಲ ಹೇಗೆ ನಿಭಾಯಿಸಲಿದ್ದಾರೆ ಹೊಸ ಆರ್ಥಿಕ ವರ್ಷದಲ್ಲಿ ಅನ್ನೋದನ್ನು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.